ಇವತ್ತು ಆಯ್ಬೈನ್ಯ ಇವತ್ತು ನಮ್ಮ ಕರ್ನಾಟಕ ಪ್ರದೇಶ ಕಾಂಗ್ರೆಸ್ ಸಮಿತಿ ವತಿಯಿಂದ ನಮ್ಮ ಅಧ್ಯಕ್ಷರಾದಂಥ DK Shivakumar ಸಾಹೇಬರ ಒಂದು ಮಾರ್ಗದರ್ಶನದಲ್ಲಿ, ನಮ್ಮ ಸಿದ್ದರಾಮಯ್ಯ ಸಾಹೇಬರ ಒಂದು ನೇತೃತ್ವದಲ್ಲಿ, ನಮ್ಮ MULBAGAL ವಿಧಾನಸಭಾ ಕ್ಷೇತ್ರದ ನಮ್ಮ ಕೋಲಾರ ಶಾಸಕರಾದಂತಹ ಮಂಜಣ್ಣವರ ನಮ್ಮ ಮಾರ್ಗದರ್ಶನದಲ್ಲಿ, ಅದೇ ರೀತಿ ನಮ್ಮ ಆದಿನಾರಾಯಣ ಅವರ ಒಂದು ನೇತೃತ್ವದಲ್ಲಿ ಇವತ್ತು ನಾವು ಅಮಾನಣ್ಣ, ರಾಮಲಿಂಗರೆಡ್ಡಣ್ಣ, ರಾಜೇಂದ್ರ ಗೌಡ ಎಲ್ಲ ನಾಯಕರ ಒಂದು ಸಾಮೂಹಿಕ ನಾಯಕತ್ವದಲ್ಲಿ ಇವತ್ತು ಸುಮಾರು ಒಂದು 8 ಬಸ್ಸುಗಳನ್ನ ನಾವು ಪ್ರತಿಭಟನೆಗೆ ಏನ್ ಫ್ರೀಡಂ ಪಾರ್ಕ್ ನಲ್ಲಿ ಕೇಂದ್ರ ಬಿಜೆಪಿ ಸರ್ಕಾರ ವಿರುದ್ಧ ಏನ್ ಪ್ರತಿಭಟನೆ ಇದೆ, ಬೆಲೆ ಏರಿಕೆ ನಿರಂತರವಾಗಿ ಬೆಲೆ ಏರಿಕೆ ಮಾಡಿ ಜನರಿಗೆ ಇವತ್ತು ದಾರಿ ಪಾಲು ಬೀದಿ ಪಾಲು ಮಾಡಿದ್ದಾರೆ. ಅದಕ್ಕೆ ಅದ್ರ ವಿರುದ್ಧ ನಾವೆಲ್ಲ ಸೇರಿ ಇವತ್ತು MULBAGAL ತಾಲೂಕಿನಿಂದ ಇಡೀ ರಾಜ್ಯದಿಂದ ಸೇರಿ ಬಿಜೆಪಿ ಸರ್ಕಾರಕ್ಕೆ ಧಿಕ್ಕರಿಸಿ, ಕೇಂದ್ರ ಸರ್ಕಾರವನ್ನು ಧಿಕ್ಕರಿಸಿ ಇವತ್ತು ನಾವು ಅವ್ರ ವಿರುದ್ಧ ಪ್ರತಿಭಟನೆ ಮಾಡ್ಲಿಕ್ಕೆ ಹೋಗ್ತಾ ಇದೀವಿ. ಆ ಪ್ರತಿಭಟನೆ ನಮ್ಮ ತಾಲೂಕು, ನಮ್ಮ ಎಲ್ಲ ಕಾಂಗ್ರೆಸ್ ಕಾರ್ಯಕರ್ತರು, ನಮ್ಮ ಎಲ್ಲ ಕಾಂಗ್ರೆಸ್ ನಾಯಕರು ಹೋಗ್ತಾ ಇರೋದಕ್ಕೆ ಅವ್ರಿಗೆಲ್ಲ ಒಳ್ಳೇದಾಗ್ಲಿ, ಈ ಹೋರಾಟ ಯಶಸ್ವಿ ಆಗ್ಲಿ ಅಂತ ಈ ಸಂದರ್ಭದಲ್ಲಿ ಕೇಳ್ಕೊಂತ ಇದ್ದೀವಿ.
ಕಾಂಗ್ರೆಸ್ ಪಾರ್ಟಿ ಕೆ, DK Shivakumar K, Siddaramaiah K, Adinarayan K, Kothur Manjunath K.
NSUಗೆ ಮಾತಾಡ ಇನ್ನ NS ಅಂತ ತಿಳಿಸಿಡೋಣ.
ಬಂಧುಗಳೇ, ಏನು ಈ ದಿನ ಬೇಕಿತ್ತ ನಮ್ಗೆ ಬಿಜೆಪಿ ಸರ್ಕಾರ ಅನ್ನೋ ಲೆಕ್ಕಾಚಾರದಲ್ಲಿ ನಮ್ಗೆಲ್ಲ ಕಾಂಗ್ರೆಸ್ ಕರ್ನಾಟಕದ ಎಲ್ಲಾ ಜನತೆ ಕೂಡ ಈ ದಿನ ಬೇಸರ ವ್ಯಕ್ತಪಡಿಸಿದ್ದಾರೆ. ಮುಖ್ಯ ವಿಷಯ ಏನಪ್ಪಾ ಅಂದ್ರೆ, ಈ ದಿನ 10ನೇ ತಾರೀಕು, ಇದೇ ತಿಂಗಳ 10ನೇ ತಾರೀಕು ಇದೇ ಬಿಜೆಪಿ ಪಕ್ಷ ಪ್ರತಿಭಟನೆಯನ್ನು ಆರಂಭಿಸಿತ್ತು.
ಇರೋ ಹಿಂದೆ ಯಾರು ಮಾತಾಡ್ತಾರೆ?
ಕೆಲವೇ ದಿನಗಳಲ್ಲಿ ಈ ಭ್ರಷ್ಟ ಬಿಜೆಪಿ ಸರ್ಕಾರ, ಕೇಂದ್ರ ಸರ್ಕಾರ ಅಡಿಗೆ ಅನಿಲ ಬೆಲೆ 50 ರೂಪಾಯಿ ಹತ್ತಿಸ್ತು, ಡೀಸೆಲ್ ಪೆಟ್ರೋಲ್ ಬೆಲೆ ಹತ್ತಿಸ್ತು. ಅವಾಗ ಇದೇ ಏನ್ ಪ್ರತಿಭಟನೆ ಮಾಡ್ತಾ ಇದ್ದಾರೆ ಬಿಜೆಪಿ ಅವರು ಮೌನವಾಗಿ ಇವತ್ತು ಕೊಡ್ತಿದ್ದಾರೆ. ಇವ್ರು ಇದೇ ರೀತಿ ಬೆಲೆ ಹತ್ತಿದಾಗ ನಮ್ಗೆಲ್ಲ ಕೂಡ ಸಹಕಾರ ಮಾಡಿದ್ರೆ ನೀವೆಲ್ಲ ಜನರ ಪರವಾಗಿದ್ದೀರಾ ಅಂತ ಕೂಡ ನಾವ್ ಅನ್ಕೊಂತಾ ಇದ್ವಿ. ಈ ದಿನ 5 ಗ್ಯಾರಂಟಿಗಳಿಂದ ನಮ್ಮ ಕರ್ನಾಟಕ ಜನತೆ ಸುಭಿಕ್ಷವಾಗಿದ್ದಾರೆ. ಕಾರ್ಮಿಕರಾಗಿರ್ಬೋದು, ರೈತರಾಗಿರ್ಬೋದು, ದಲಿತರಾಗಿರ್ಬೋದು, ಯುವಕರಾಗಿರ್ಬೋದು, ಎಲ್ಲರೂ ಸುಖವಾಗಿ ಜೀವನ ಮಾಡ್ತಾ ಇರ್ತಕ್ಕಂಥ ಸಂದರ್ಭದಲ್ಲಿ ಕಾಂಗ್ರೆಸ್ ಸರ್ಕಾರಕ್ಕೆ ಕೆಟ್ಟ ಹೆಸರು ತರಬೇಕು, ಕಾಂಗ್ರೆಸ್ ಸರ್ಕಾರವನ್ನ ಒಂದು ವಾಮ ಮಾರ್ಗದಿಂದ ಕೆಳಗಿಳಿಸಬೇಕು ಅನ್ನೋ ಲೆಕ್ಕಾಚಾರದಲ್ಲಿ ಬಿಜೆಪಿ ಆಗ್ತಾ ಇದೆ. ಅದು ನಿಮ್ಮ ಅಪ್ಪನಾಣೆಗೂ ಆಗಲ್ಲ. ನಿಮ್ಗೇನಾದ್ರೂ ನಾಚಿಕೆ ಮಾನ ಮರ್ಯಾದೆ ಇದ್ರೆ, ಜನರ ಪರವಾಗಿ ನೀವಿದ್ರೆ ಹೋರಾಟಕ್ಕೆ ಈಗ ಬರ್ಬೇಕಾಗಿತ್ತು. ನೀವು ಅಡಿಗೆ ಅನಿಲ 50 ರೂಪಾಯಿ ಹತ್ತಿದೆ, ಡೀಸೆಲ್ ಪೆಟ್ರೋಲ್ ಬೆಲೆ ಹತ್ತಿದೆ. ಯಾಕಪ್ಪ ಅಂದ್ರೆ ನಮ್ಮ ಕಾಂಗ್ರೆಸ್ ಸರ್ಕಾರ ಇದ್ದ ಕಚ್ಚಾ ತೈಲ ಬೆಲೆ ಜಾಸ್ತಿ ಇತ್ತು, ಆದ್ರೆ ಅವತ್ತು ಪೆಟ್ರೋಲ್ ಡೀಸೆಲ್ ಬೆಲೆ ಕಡಿಮೆ ಇತ್ತು. ಇವತ್ತು ಕಚ್ಚಾ ತೈಲದ ಬೆಲೆ ಕಡಿಮೆ ಆಗಿದೆ, ಬಟ್ ಪೆಟ್ರೋಲ್ ಡೀಸೆಲ್ ಬೆಲೆ ಜಾಸ್ತಿ ಮಾಡಿದ್ದಾರೆ. ಯಾರಿಗೆ ಈ ದುಡ್ಡೆಲ್ಲ ಹೋಗ್ತಕ್ಕಂಥದ್ದು? ತಮ್ಗೆ ಅಲ್ವಾ? ತಾವೆಲ್ಲ ಕೂಡ ಯಾವತ್ತು ರೈತರ ಪರವಾಗಿ ಇರ್ಲಿಲ್ಲ. ಇವತ್ತು ನಮ್ಮ ಕರ್ನಾಟಕ ಸರ್ಕಾರ ಬೆಲೆ 4 ರೂಪಾಯಿ ಹಾಲು ಹಚ್ಚಿದೆ ಗ್ರಾಹಕರಿಗೆ, ರೈತರಿಗೆ 2 ರೂಪಾಯಿ ಕೊಡ್ತಾ ಇದೆ. ಅದನ್ನ ನೀವು ತಿಳ್ಕೊಂಡೀರಾ, ಇದ್ರ ಬಗ್ಗೆ ಹೋರಾಟ ಮಾಡ್ತೀರಾ? ನಿಮ್ಗೆ ರೈತರ ಬಗ್ಗೆ ಕಾಳಜಿ ಇಲ್ಲ. ಯಾಕಂದ್ರೆ ನೀವು ರೈತರ ಬಗ್ಗೆ APMC ಕಾಯ್ದೆಯನ್ನ ವಿರುದ್ಧವಾಗಿ ತಂದಿರ್ತಕ್ಕಂಥವ್ರು ನೀವು ಪ್ರಯತ್ನ ಮಾಡಿದ್ದು. ಅದಕ್ಕೆ ತೀವ್ರವಾಗಿ ವ್ಯಕ್ತಪಡಿಸಿದ್ದು ನಮ್ಮ ಕಾಂಗ್ರೆಸ್ ಸರ್ಕಾರ, ಕಾಂಗ್ರೆಸ್ ಪಕ್ಷ ಅಂತ ಹೇಳಲಿಕ್ಕೆ ಇಷ್ಟಪಡ್ತಾ, ಇನ್ನೂ ಅನೇಕ ಬಿಜೆಪಿ ಸರ್ಕಾರದಿಂದ ಆಗ್ತಾ ಇರ್ತಕ್ಕಂಥ ಜನಸಾಮಾನ್ಯರಿಗೆ ಹೊರೆ ಆಗ್ತಾ ಇದೆ. ತಾವೆಲ್ಲ ಕೂಡ ಇದನ್ನ ಮನನೊಂದು ಮತ್ತೊಮ್ಮೆ ಕೂಡ ತಾವೆಲ್ಲ ಈಗೇನು ಬಿಜೆಪಿ ಸರ್ಕಾರ ನಮ್ಮ ವಿರುದ್ಧ ಹೋರಾಟ ಮಾಡ್ತಾ ಇದೆ, ಏನೋ ಒಂದು ಕಾಲ ಕಾಲಕ್ಕೆ ಒಂದೊಂದು ಮಧ್ಯದಲ್ಲಿ ಬಸವನಗೌಡ ಯತ್ನಾಳ್ ಅವ್ರ ಮ್ಯಾಟರ್ ಬರ್ತಾ ಇದೆ, ಅದನ್ನ ಸರಿ ಮಾಡ್ಕೊಳ್ಳಿ ನೀವು ಫಸ್ಟ್. ಅದನ್ನ ಮಾಡ್ಕೊಂಡಿದ್ದಾದ್ಮೇಲೆ ಬಿಜೆಪಿ ಸರ್ಕಾರ ಕರ್ನಾಟಕದಲ್ಲಿ ಬರುತ್ತೆ. ನೀವು ಈ ಹೋರಾಟಗಳಲ್ಲೇ ಇರ್ತೀರಾ. 2028 ಕೂಡ ಕಾಂಗ್ರೆಸ್ ಸರ್ಕಾರ ಬರುತ್ತೆ. ನಮ್ಮ DK Shivakumar ಅವರು ಮುಂದಿನ ಮುಖ್ಯಮಂತ್ರಿ ಆಗ್ತಾರೆ, ಅದ್ರಲ್ಲಿ ಯಾವುದೇ ಅನುಮಾನ ಇಲ್ಲ ಅಂತ ಹೇಳ್ತಾ ನನ್ನ ಈ ಮಾತನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕಾಂಗ್ರೆಸ್.
ಜೈ ಬೋಲೋ ಕಾಂಗ್ರೆಸ್ ಪಾರ್ಟಿ ಕೆ ಜೈ, ಬೋಲೋ ನಾಡನ್ನ ಕೆ ಜೈ, ಬೋಲೋ ಕೊತ್ತೂರು ಮಂಜಣ್ಣ ಕೆ. ಏನ್ ಇವತ್ತಿನ ದಿವಸ ನಮ್ಮ ಆದ್ನಣ್ಣನವರ ಒಂದು ಹಾದಿಯಲ್ಲಿ ನಾವು ಇವತ್ತು ಒಂದು ಯೂತ್ ಎಲ್ಲ ಸೇರಿ, ಮತ್ತೆ ಎಲ್ಲ ಹಿರಿಯರು ಯೂತ್ ಎಲ್ಲ ಸೇರಿ, ನಮ್ಮ ಮಂಜಣ್ಣವರಾಗಿರ್ಬೋದು, ಹರೀಶ್ ಅವರಾಗಿರ್ಬೋದು, ನಮ್ಮ ಅಭಿ ಅವರಾಗಿರ್ಬೋದು, ನಮ್ಮ ಜಬಿ ಅವರಾಗಿರ್ಬೋದು, ನಮ್ಮ ಲೋಕೇಶ್ ಅವರಾಗಿರ್ಬೋದು, ಮಾಲಿಕ್ ಬೈ ಅವರಾಗಿರ್ಬೋದು, ಎಲ್ಲರೂ ಸೇರಿ ಇವತ್ತು ನಮ್ಮ ಒಂದು ಆದ್ನಣ್ಣನವರ ಒಂದು ಹಾದಿಯಲ್ಲಿ ಬೆಂಗಳೂರಿಗೆ ಏನ್ ಇವತ್ತು ಹೋರಾಟ ಕೊಡ್ತಾ ಇದೀರೋ, ಎಲ್ಲ ಒಂದು ಈ ಬೆಲೆ ಏರಿಕೆ ಆಗಿರ್ಬೋದು, ಒಂದು ಗ್ಯಾಸ್ ಸಿಲಿಂಡರ್ದು ಏರಿಕೆ ಜಾಸ್ತಿ ಆಗಿರ್ಬೋದು, ಅದ್ರ ಬಗ್ಗೆ ಎಲ್ಲ ಇವತ್ತು ಆದ್ನಣ್ಣವ್ರ ಮುಖಾಂತರ ನಾವು ಅಣ್ಣವ್ರ ಮುಖಾಂತರ ಬೆಂಗಳೂರು ಹೋರಾಟಕ್ಕೆ ಹೋಗ್ತಾ ಇದೀರಿ. ಎಲ್ಲರೂ ಜೈಶೀಲ ಹೋರಾಟ ಜಯವಾಗಲಿ ಅಂತ ಹೇಳಿ ಭಾಗವಹಿಸ್ತೀನಿ.
ಕೋರ್ಕೊಳ್ತಾ ಇದ್ದೀವಿ.
ಕೋರ್ಕೊಂಡು.